Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಡ್ ಬರೋಣ. ರೋಹಿಣಿ ಮತ್ತು ಅವಳ ಸ್ನೇಹಿತೆ ಕೂಡಿ ಒಂದು ಸಂಚು ಮಾಡಿದ್ದಾರೆ, ಪ್ಲಾನ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಕ್ರಿಶ್ ಮತ್ತು ಅವರ ರೋಹಿಣಿ ಅವರ ಅಮ್ಮ ಮನೆಗೆ ಬಂದಿದ್ದಾರಲ್ವ, ಅವ್ರನ್ನ ಹೇಗಾದರೂ ಮಾಡಿ ಮನೆಯಿಂದ ಆಚೆ ಹಾಕಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಅವರಿಗೊಂದು ಸೂಪರ್ ಪ್ಲಾನ್ ಕೂಡ ಒಳ್ಳೆಯುತ್ತೆ. ಆ ಪ್ಲಾನ್ ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಕಡೆ ಮಗುನ ಕರ್ಕೊಂಡು ಮೀನಾ ತುಂಬ ಮುದ್ದು ಮುದ್ದಾಗಿ ಆಟ ಆಡಿಸ್ತಾ ಊಟ ಮಾಡಿಸ್ತಾ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ಅದನ್ನ ನೋಡಿದಂಥ ರೋಹಿಣಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗ್ತದೆ, ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಈಗ ಅಂತೀವಲ್ಲ ಹಾಗೆ ಜಿಗುಪ್ಸೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಂತ ಮಗನನ್ನ ಮುದ್ದು ಮಾಡೋಕ್ಕಂತೂ ಆಗ್ತಾ ಇಲ್ಲ, ಆದರೆ ಬೇರೆಯವರು ಪ್ರೀತಿ ಮಾಡೋದು ನೋಡಿ ಅದು ಕೂಡ ಸಹಿಸೋಕೆ ಆಗ್ತಾ ಇಲ್ಲ ಇವಳಿಗೆ. ಸೊ ಏನು ಅಂತಂದ್ರೆ ಮಲಗಿರ್ತಾಳೆ. ಮಲಗಿದಾಗ ಒಂದು ಕನಸು ಕನಸು ಥರ ಕಾಣ್ತಾಳೆ ರೋಹಿಣಿ. ಅತ್ತೆ ಅತ್ತೆ ಅಂತ ಮಗ ಅಮ್ಮ ಅಂತ ಕರೆಯೋದಿಲ್ಲ, ಅತ್ತೆ ಅಂತ ಕರೀತಾನೆ. ಸೊ ಅಂತ ಮಗ ಬಂದ್ಬಿಟ್ಟು ಅತ್ತೆ ಅಂತ ಎಬ್ಬಿಸ್ದಂಗೆ ನಾನು ನಿಮ್ಮ ಜೊತೆನೆ ಮಲಗ್ತೀನಿ ಅಂತ ಹಠ ಮಾಡ್ದಂಗೆ, ಹಠ ಮಾಡಿದಾಗ ಜೋರ್ ಜೋರಾಗಿ ಹಠ ಮಾಡಿ ನಾ ಇಲ್ಲೇ ಮಲಗ್ತೀನಿ ಅತ್ತೆ, ಇಲ್ಲೇ ಮಲಗ್ತೀನಿ ಅಂತ ಅಂದಾಗ ಅದು ಆ ಮನೋಜನಿಗೆ ಎಚ್ಚರ ಆಗ್ಬಿಟ್ಟು ಏನ್ ರೋಹಿಣಿ ಇದು ಅಂತ ಗದ್ರದಂಗೆ ಈ ತರ ಒಂದು ಕನಸು ಬೀಳ್ತದೆ ಅವಳಿಗೆ. ಕನಸು ಬಿದ್ದಾಗ ಪಟ್ಟಂತ ಎದ್ಕೊಡ್ತಾಳೆ. ಆಗ ಅಯ್ಯೋ ಇದು ಕನಸ ಅಂದ್ಬಿಟ್ಟು ಮತ್ತೆ ಮಗನ ನೋಡ್ಬೇಕು ಅಂತ ಆಸೆ ಆಗುತ್ತೆ. ಯಾಕೆ ಎಷ್ಟೇ ಆಗ್ಲಿ ಎತ್ತುಕೊಳ್ಳಲ್ವಾ, ಮಗನ ನೋಡ್ಲೇಬೇಕು ಅಂತ ಅನ್ಸುತ್ತೆ. ಆಗ ರೂಮ್ಗೆ ಹೋಗಿ ನೋಡ್ತಾಳೆ. ಸೂರ್ಯ ಆ ಮಗುವಿನ ಕರ್ಕೊಂಡು ತುಂಬಾ ಚೆನ್ನಾಗಿ ಒಂದು ತಾಯಿ ಮಗುವಿನ ಮುದ್ದು ಮಾಡೋ ಹಾಗೆ ಮುದ್ದು ಮಾಡಿ ಕರ್ಕೊಂಡು ಮಲಗಿರ್ತಾಳೆ. ಅದನ್ನ ನೋಡದಂತ ರೋಹಿಣಿಗೆ ಮತ್ತೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ಕಿಚ್ಚು ಬಂದು ಅಯ್ಯೋ ಏನು ಇವಳು ತನ್ನ ಸ್ವಂತ ಮಗು ತರನೇ ಮಾಡ್ತಿದ್ದಾಳಲ್ಲ ಅಂತ ಬೇಜಾರು ಕೂಡ ಮಾಡ್ಕೊಳ್ತಾಳೆ. ಬೆಳಿಗ್ಗೆ ಎದ್ದು ಇನ್ನೇನು ಕ್ರಿಷ್ಗೆ ಬೇಗ ಹಾಲು ಕೊಡಬೇಕು ಅಂತ ಹಾಲು ತಗೊಂಡು ಹೋಗ್ತಾಳೆ. ಅಷ್ಟೊತ್ತಿಗಾಗ್ಲೇ ಮೀನಾ ಊಟ ಮಾಡಿಸ್ತಿರ್ತಾಳೆ. ಹಾಗೂ ಕೂಡ ಹೊಟ್ಟೆ ಕಿಚ್ಚು ಪಟ್ಕೊಂಡು ಬೈತಾ ಇರ್ತಾಳೆ ಮೀನನ್ನ. ಈಗಾದ್ರೆ ಸರಿ ಇರಲ್ಲ ಇವಳೇನು ನನ್ನ ಮಗನ ತನ್ನ ಸ್ವಂತ ಮಗನೇ ಮಾಡ್ಕೊಂಡು ಬಿಡ್ತಾಳೋ ಏನೋ ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾಳೆ. ಅಲ್ಲಿಗೆ ಅವ್ರ ಅಮ್ಮ ಬರ್ತಾರೆ. ಅಮ್ಮ ಬಂದ್ಬಿಟ್ಟು ಏನಾಯ್ತು ಕಲ್ಯಾಣಿ ಅಂತಾಳೆ. ಅಲ್ಲಮ್ಮ ಇವಳೇನು ಮೀನಾ ಈ ರೀತಿ ಕೃಷ್ಣ ಹಚ್ಕೊಂಡಿದ್ದಾಳಲ್ಲ ಅಂತಂದಾಗ ಏನ್ ಮಾಡೋದಮ್ಮ, ನೀನಂತೂ ಹಚ್ಕೊಂಡಿಲ್ಲ, ಅವಳಾದ್ರೂ ಹಚ್ಕೊಳ್ಳಿ ಬಿಡು ಅಂತ ಹೇಳ್ತಾರೆ. ಈ ಕಡೆ ಪ್ಲಾನ್ ಅಂತೂ ರೆಡಿ ಇದೆ. ಆ ಮೀನಾಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ಅಯ್ಯೋ ರೋಹಿಣಿ ಅವರೇ, ನನಗೆ ಒಂದು ಹೂ ಕಟ್ಟುವಂತ ಕಾಂಪಿಟೇಷನ್ ಇದೆ, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆಗ ಒಪ್ಕೊಳ್ತಾಳೆ. ಫಸ್ಟು ಒಲ್ಲೆ ಅಂತ ಹೇಳ್ತಾಳೆ. ಇಲ್ಲ ರೀ ಆಗೋದಿಲ್ಲ, ನಮ್ಮ ಮನೆಗೆ ಮಗು ಬಂದಿದೆ, ಒಬ್ರು ಆಂಟಿ ಬಂದಿದ್ದಾರೆ, ಬರೋಕ್ಕಾಗಲ್ಲ ಅಂತಂದಾಗ ತುಂಬ ರಿಕ್ವೆಸ್ಟ್ ಮಾಡ್ತಾಳೆ. ಆಯ್ತು ಬಿಡಿ ಬರ್ತೀನಿ ಅಂತ ಒಪ್ಕೊಳ್ತಾಳೆ. ಅದನ್ನ ಸೂರ್ಯ ತಡೆಯೋಕೆ ಕೂಡ ನೋಡ್ತಾರೆ. ಇದು ರೋಹಿಣಿ ಸ್ನೇಹಿತೆ, ರೋಹಿಣಿಯನ್ನ ನಂಬಕ್ಕಾಗೋದಿಲ್ಲ, ಸೊ ನನಗೆ ಯಾಕೋ ಡೌಟ್ ಆಗ್ತಿದೆ ಮೀನಮ್ಮ ಅಂತ ಹೇಳ್ತಾರೆ. ಅಯ್ಯೋ ನಂಬ್ರಿ, ನೀವು ಹೇಗೆ ಕಾರ್ ರೇಸು ಅಂತ ಇರುತ್ತಲ್ವಾ, ಹಾಗೆ ಹೂ ಕಟ್ಟೋ ಕಾಂಪಿಟೇಷನ್ ಇರ್ಬೋದು, ಸ್ವಲ್ಪ ಈಗ ಹೋಗಿ ಈಗ ಬಂದ್ಬಿಡ್ತೀನಿ, ಅಡುಗೆ ಎಲ್ಲ ರೆಡಿ ಇದೆ, ಎಲ್ಲ ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆದ್ರೆ ಸೂರ್ಯನಿಗೆ ನಂಬಿಕೆ ಬರೋದಿಲ್ಲ, ಈ ರೋಹಿಣಿಯನ್ನ ನಂಬೋದೇ ಇಲ್ಲ ಅವರು. ಸೊ ಇಷ್ಟಾದ್ಮೇಲೆ ಏನಾಗುತ್ತೆ ಅಂದ್ರೆ ಹೋಗ್ತಾಳೆ. ಇಲ್ಲಿ ರೋಹಿಣಿ ಮತ್ತೆ ಶ್ರುತಿನ ರವಿನ ಕೂಡ ಬೇಗನೆ ಸಾಗಾಕ್ತಾಳೆ. ಅತ್ತೆ ಮಾವನ ಕೂಡ ಸಾಗಾಕುವಂತ ಪ್ಲಾನ್ ಅಲ್ಲಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಆ ಕೃಷ್ಣ ಮತ್ತೆ ಅವರಮ್ಮನ್ನ ಹೇಗೆ ಹೊರಗಾಕ್ತಾಳೆ ರೋಹಿಣಿ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಒಟ್ಟಿನಲ್ಲಿ ಏನು ಅಂತಂದ್ರೆ ತುಂಬಾ ಹೊಟ್ಟೆ ಕಿಚ್ಚಿಂದ ಇದ್ದಾರೆ ಅಂತಾನೆ ಹೇಳ್ಬೋದು. ತಮ್ಮ ಮಗನ ತಾವು ಪ್ರೀತಿ ಮಾಡ್ತಿಲ್ಲ, ಬೇರೆಯವ್ರು ಪ್ರೀತಿ ಮಾಡೋಕ್ಕೂ ಬಿಡ್ತಾ ಇಲ್ಲ. ಪಾಪ ಆ ಎತ್ತು ತಾಯಿಗೆ ತುಂಬಾನೇ ಸಂಕಟ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.